ನಮಸ್ತೆ everyone, welcome back to my YouTube channel. So ಇವತ್ತು ಮತ್ತೊಂದು ವಿಷಯದ ಬಗ್ಗೆ ಮಾತಾಡೋಣ. ಸೊ ಇವತ್ತಿನ ಟಾಪಿಕ್ ಬಂದು ಕ್ಯಾಟರಾಕ್ಟ್ ಅಂತ. ಈ ಕ್ಯಾಟರಾಕ್ಟ್ ಅನ್ನೋದು ತುಂಬ ಕಾಮನ್ ಪ್ರಾಬ್ಲಮ್ ಆ್ಯಕ್ಚುಲಿ. ಹೆಚ್ಚಿನವರು ಗೊತ್ತಿರಲ್ಲ ಇದೇನಂತ, ಬಟ್ ಆಲ್ಮೋಸ್ಟ್ ಎಲ್ಲರ ಲೈಫಲ್ಲೂ ಇದನ್ನು ನೋಡಿರ್ತೀರ ಅಥವಾ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಇದು ಆಲ್ಮೋಸ್ಟ್ ಹೆಂಗಿರುತ್ತೆ ಅಂತಂದರೆ, ನಾವು ಒಂದು ಈಗ ಏನಾದರೂ ನೋಡ್ತಾ ಇದ್ದೀವಿ ಅಂತಂದರೆ ಅದನ್ನ ನಾವು ಒಂಥರ ಈ ಡಸ್ಟ್ ಕೂತಿರುತ್ತಲ್ಲ ಗ್ಲಾಸು, ಅದ್ರ ಮೂಲಕ ನೋಡ್ದಂಗೆ ಇರುತ್ತೆ. ಆ್ಯಕ್ಚುಯಲ್ ವಿಷನ್ ಕ್ಯಾಟರಾಕ್ಟ್ ಬಂದಾಗ ಕ್ಲಿಯರಾಗಿ ಕಾಣಿಸ. ನಾನು ಈ ಚಾನಲಲ್ಲಿ ಯಾಕೆ ಹೆಚ್ಚು ಓಲ್ಡ್ ಏಜ್ ಡಿಸೀಸಸ್ಗಳ ಬಗ್ಗೆ ಮಾತಾಡ್ತೀನಿ ಅಂತಂದರೆ, ಪರ್ಸ್ನಲಿ I feel ಈ 45, I mean 50 and above ಏನು ಪಾಪ್ಯುಲೇಷನ್ ಇದೆ, they need the most care ಅಂತ ನನಗೆ ಅನಿಸುತ್ತೆ. ಚಿಕ್ಕ ಮಕ್ಕಳನ್ನ ಹೇಗೂ ಎಲ್ಲರೂ ನೋಡ್ಕೋತಾರೆ, they are concerned about them. And mid ಏಜಲ್ಲಿ ಏನಂತಂದರೆ, we are capable of taking care of ourselves, but ಈ ಏಜ್ ಆಗ್ತಾ ಇದ್ದಂಗೆ, ಓಲ್ಡ್ ಏಜಿಗೆ ಬಂದಂಗೆ ತುಂಬ ಇಶ್ಯೂಗಳು ಬರ್ತದೆ. ಬಟ್ ಸಮ್ಹೌ ಎಲ್ಲ ಇಗ್ನೋರ್ ಮಾಡ್ತೀವಿ ಅಂತ ನನಗೆ ಅನಿಸುತ್ತೆ. As far as I have seen, ಆದಷ್ಟು ನೆಗ್ಲೆಕ್ಟ್ ಮಾಡ್ತಾರೆ, ನಡೆಯುತ್ತೆ ಅನ್ನಂಗೆ ಇರುತ್ತೆ. ಆಮೇಲೆ ಏಜ್ ಆಗ್ತಾ ಆಗ್ತಾ ಇದ್ದಂಗೆ, ಫಿಸಿಕಲ್ ಬಾಡಿ ಹೇಗೆ ಏಜ್ ಆಗ್ತಾ ಇರುತ್ತೆ, ಮೆಂಟಲಿ ಕೂಡ ಅದೇ ಥರ ಏನೋ ಚೇಂಜಸ್ಗಳಾಗ್ತಾ ಇರುತ್ತೆ. They also need some care and love. So ಅದಕ್ಕೋಸ್ಕರ ನಾನು ಅದನ್ನು ಮೇಯ್ನ್ ಸ್ಟ್ರೆಸ್ ಮಾಡ್ತಾ ಇದ್ದೀನಿ ಈ ನನ್ನ ಚಾನಲ್. ನಂದು ಈ ಮೆಡಿಕಲ್ ಪ್ರಾಕ್ಟೀಸ್ ಏನು ಮಾಡ್ತಾ ಇದ್ದೀನಿ ನಾನು, ಇದರಲ್ಲಿ ಏನಾದರೂ ಅಂದರೆ ಒಂದು ಮಟ್ಟಕ್ಕೆ ಸಕ್ಸಸ್ ಸಿಕ್ತು ಅಥವಾ what I am doing through this YouTube channel ಅಲ್ವಾ, ಇದರಲ್ಲಿ ಏನಾದರೂ ನನಗೆ ನಿಜವಾಗ್ಲೂ if I could make so much ಅಂದರೆ ನಾನಂತೂ ಡೆಫಿನೆಟಾಗಿ ಒಂದು ಓಲ್ಡ್ ಏಜ್ ಹೋಮ್ ಓಪನ್ ಮಾಡಬೇಕು ಅಂತಲೇ ಇದ್ದೀನಿ. ನನ್ನ ಪ್ರೊಫೆಷ್ನಲ್ ಲೈಫಿಂದು ಏಮ್ ಅದೇನೆ. So I want to open a old age home. I want to, ಅಂದರೆ ಜನಗಳಿಗೆ, ಅಂದರೆ ಜೆನ್ಯೂನ್ ಆಗಿ I want to help people. ರೀತಿನಲ್ಲಾಗಲಿ ಏನಾದರೂ ಪ್ರಾಬ್ಲಮ್ಗಳಿದ್ದರೆ, ಹೆಲ್ತ್ ರಿಲೇಟೆಡ್ ಇದ್ದರೆ ಅದನ್ನು ಸಾಲ್ವ್ ಮಾಡೋದಾಗಲಿ, I mean initially. ಆಮೇಲೆ ಅದು ಚೆನ್ನಾಗಿ ನಡೀತಾ ಇದೆ ಅಂತಂದರೆ, I want to make them a good space ಅಂತ ನನಗೆ ಅನಿಸುತ್ತೆ. ಯಾಕಂದರೆ I don't think so it is going to, ಇದೆಲ್ಲ ಯಾವತ್ತೂ ನಿಲ್ಲಲ್ಲ. ಜನಗಳು ಪೇರೆಂಟ್ಸ್ನ ಬಿಟ್ಬಿಡೋದು ಅಥವಾ ಆಶ್ರಮಕ್ಕೆ ಹಾಕೋದು, this will never end, I feel. But ಈ ಥರ ಎಲ್ಲ ಯಾರೂ ಮಾಡೋಕ್ಕೆ ಹೋಗಬೇಡಿ. ಬಟ್ ಅನ್ಫಾರ್ಚುನೇಟ್ ಎಲ್ಲನೂ ಇದೆ ಈ ಸಮಾಜದಲ್ಲಿ, ಏನೂ ಮಾಡೋಕ್ಕಾಗಲ್ಲ. ಬಟ್ ಆ ಥರ ಇರುವಾಗ I want to make them feel good. Last ಮೂಮೆಂಟಲ್ಲಿ I want them to be happy. See ಅದು ಹೆಂಗಾಗುತ್ತೆ ಏನು ಅಂತ. ನಮ್ಮ ಕೆಲಸ ನಾವು ಮಾಡ್ತಾ ಇರೋಣ. ಇನ್ ಕೇಸ್ ಸಕ್ಸಸ್ ಆಯಿತು ಅಂತಂದರೆ, I am definitely going to open it very soon. So ಇವಾಗ ಟಾಪಿಕ್ಗೆ ಬರೋಣ. ಆಲ್ಮೋಸ್ಟ್ ಒಂದು 50-60 ಏಜ್ ಆಗ್ತಿದ್ದಂಗೆ ನಮ್ಮ ಕಣ್ಣಲ್ಲಿ ಒಂದು ಲೆನ್ಸ್ ಇರುತ್ತೆ. ಆ ಲೆನ್ಸ್ ಮೂಲಕ ನಮಗೆ ಪ್ರಾಪರ್ ವಿಷನ್ ಬರ್ತಾ ಇರುತ್ತೆ. ಈ ಲೆನ್ಸ್ ಏನಾಗುತ್ತೆ, ಒಂಥರ ಕ್ಲೌಡಿಯಾಗಿ ಒಂದು ಹಾಳಾಗಕ್ಕೆ, ಬೇಸಿಕಲಿ ಹಾಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಒಂಥರ ಪೊರೆ ಬಂದಂಗೆ ಬರುತ್ತೆ. ಇದನ್ನು ನಾವು ಕ್ಯಾಟರಾಕ್ಟ್ ಅಂತ ಹೇಳ್ತೀವಿ. ಸೊ ಹೆಚ್ಚಿನವರು ಡಾಕ್ಟ್ರು ಹೋದಾಗ ಹೇಳ್ತಾರೆ, ವಯಸ್ಸಾದವ್ರಿಗೆ ಕಣ್ಣಿಂದ ಪೊರೆ ಬಂದಿದೆ, ಅದನ್ನ ತೆಗೆಸ್ಕೋಬೇಕು, ಇಲ್ಲ ಅಂತಂದರೆ ಕಾಣಿಸೋದಿಲ್ಲ ಅಂತ. ಸೊ ಈ ಥರ ಕಂಡೀಷನ್ ಯಾಕಾಗುತ್ತೆ ಅಂತಂದರೆ, ನಮ್ಮ ಲೆನ್ಸು ಪ್ರೋಟೀನಿಂದ ಮಾಡಿರುತ್ತೆ. ಸೊ ಈ ಪ್ರೋಟೀನು ಏಜ್ ಆಗ್ತಾ ಇದ್ದಂಗೆ ಬ್ರೇಕ್ ಡೌನ್ ಆಗುತ್ತೆ, ಆಮೇಲೆ ಅದು ಹಾಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದೊಂಥರ ಒಂದು ಕವರ್ ಥರ ಆಗಿಬಿಡುತ್ತೆ, ಪೊರೆ ಅಂತ ಅದಕ್ಕೆ ಕರೀತಾರೆ. ಸೊ ಈ ಥರ ಆದಾಗ ನಿಮಗೆ ನೀಟಾಗಿ ಕಾಣಿಸೋದಿಲ್ಲ. ಇನ್ನೊಂದು ಸನ್ಲೈಟ್ಗೆ ಹೋದಾಗ ಜಾಸ್ತಿ ಕಣ್ಣು ಅಂದರೆ ನೋವಾಗುತ್ತೆ, ಅಂದರೆ ಇರಿಟೇಷನ್ ಆಗುತ್ತೆ, ಓದೋದಕ್ಕಾಗೋದಿಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಇದು ಎಕ್ಸ್ಟ್ರೀಮ್ ಆಗಿ ಹೋಗ್ತಾ ಇದ್ದಂಗೆ ಫ್ಲೋಟರ್ಸ್ ಅಂತ ಹೇಳ್ತೀವಿ, ಅಂದರೆ ಲೈಟ್ ನೋಡುವಾಗ ಏನೋ ಒಂದು ತೇಲ್ದಂಗೆಲ್ಲ ಆಗುತ್ತೆ, ಸ್ಟ್ರೀಕ್ಸ್ ಬಂದಂಗೆ ಆಗುತ್ತೆ, ಗ್ಲೇರ್ ಇರುತ್ತೆ, ಈ ಥರ ಎಲ್ಲ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಸೊ 45 ಹಂಗೆ ಸ್ಟಾರ್ಟ್ ಆಗಿ ಅದೊಂದು 60 ಇಯರ್ಸ್ ಆಗುವಾಗ ಆಲ್ಮೋಸ್ಟ್ ಕವರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಅದನ್ನು ಇಗ್ನೋರ್ ಮಾಡ್ತೀವಿ ನಾವು, ಅದಕ್ಕೋಸ್ಕರ ಅದು ಕಂಪ್ಲೀಟ್ ಆದಾಗಲೇ ಜನ ಏನೋ ಆ್ಯಕ್ಚುಲ್ ಪ್ರಾಬ್ಲಮ್ ಅಂತ ಕನ್ಸಿಡರ್ ಮಾಡ್ತಾರೆ. ಈ ಕ್ಯಾಟರಾಕ್ಟ್ ಅನ್ನೋದು ಮೂರು ಥರದಲ್ಲಿ ನಾವು ನೋಡ್ಬೋದು. ಒಂದು ಪೀಡಿಯಾಟ್ರಿಕ್ ಕೇಸಸ್ಸಲ್ಲಿ ಇರುತ್ತೆ. ಪೀಡಿಯಾಟ್ರಿಕ್ ಅಂದರೆ ಚಿಕ್ಕ ಮಕ್ಕಳು, ಹುಟ್ಟಿದ ಮಕ್ಕಳಲ್ಲಿ ಅಥವಾ ಅರ್ಲಿ ಸ್ಟೇಜಲ್ಲಿ ಏನಿರ್ತದೆ ಅವ್ರಿಗೆ ಕ್ಯಾಟರಾಕ್ಟ್ ಬರೋ ಚಾನ್ಸಸ್ ಇರುತ್ತೆ. ಇದು ಮೇಯ್ನ್ಲಿ ಕಂಜೆನಿಟಲ್ ಡಿಫೆಕ್ಟ್ ಇರುತ್ತೆ, ಜೆನೆಟಿಕ್ಸಲ್ಲೇ ಏನೋ ಪ್ರಾಬ್ಲಮ್ ಆಗಿ ಆ ಥರ ಬರುತ್ತೆ. ಇನ್ನೊಂದು ಏನಾದರೂ trauma during birth, child birth ಏನಾದರೂ ಟ್ರಾಮಾ ಆಗಿದ್ರೂ ಕ್ಯಾಟರಾಕ್ಟ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಟ್ರಾಮ್ಯಾಟಿಕ್. ಇವಾಗ ಯಾರಿಗಾದ್ರೂ ಕಣ್ಣಿಗೆ ಏಟು ಬಿದ್ದಿತ್ತು ಅಥವಾ ಆಕ್ಸಿಡೆಂಟ್, ಹೆಡ್ ಇಂಜುರಿ ಏನೇನಾಗುತ್ತೆ, ಆ ಟೈಮಲ್ಲಿ ಏನಾದರೂ ನಿಮಗೆ ಲೆನ್ಸ್ಗೆ ಪ್ರಾಬ್ಲಮ್ ಆಗಿದ್ದರೆ ಅದು ಇವೆಂಚುಲಿ ಹೋಗ್ತಾ ಹೋಗ್ತಾ ಆ ಥರ ಪೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಸೆಕೆಂಡರಿ ಅಂತಾರೆ, ಅದು ಆ್ಯಕ್ಚುಲ್ ಲೆನ್ಸ್ಗೆ ಏನು ಪ್ರಾಬ್ಲಮ್ ಆಗಿರಲ್ಲ, ಬಟ್ ಲೆನ್ಸ್ನ ಮೇಲ್ಗಡೆ ಒಂದು ಲೇಯರ್ ಇರುತ್ತೆ, ಅದಕ್ಕೆ ಎಫೆಕ್ಟ್ ಆಗುತ್ತೆ. ಸೊ ಈ ಮೂರು ಥರನೂ ಕೆಟರಾಕ್ಟು ಬರೋ ಚಾನ್ಸಸ್ ಇರುತ್ತೆ. ರಿಸ್ಕ್ ಫ್ಯಾಕ್ಟರ್ಗಳು ಏನೇನು, ಇವಾಗ ಕೆಟರಾಕ್ಟು ಇಂಥವ್ರಿಗೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅನ್ನೋದು ಯಾವುದಿಲ್ಲ ಅಂದರೆ chronic smoker and alcohol consumption. So ಅದೇನು ಮಾಡುತ್ತೆ ಇವೆಂಚುಲಿ ಅಂದರೆ ರಿಸ್ಕ್ ಜಾಸ್ತಿ ಮಾಡುತ್ತೆ ಕೆಟರಾಕ್ಟ್ ಆಗೋದು ಏಜ್ ಆದಂಗೆ. ಈ ಪೆಸ್ಟಿಸೈಡ್ಸ್ಗಳು, ಕೆಮಿಕಲ್ ಇಂಡಸ್ಟ್ರಿನಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವ್ರಿಗೂ ತುಂಬ ರಿಸ್ಕ್ ಫ್ಯಾಕ್ಟರ್ ಇರುತ್ತೆ. ಯಾಕಂದರೆ ಕಂಟಿನ್ಯೂಸ್ ಎಕ್ಸ್ಪೋಜರ್ ಇರುತ್ತಲ್ವ, ಸೊ ಅವ್ರಿಗೂ ಪ್ರಾಬ್ಲಮ್ ಆಗೋ ಚಾನ್ಸ್. UV light ಜಾಸ್ತಿ ಎಕ್ಸ್ಟ್ರೀಮ್ ಆಗಿ ನಾವು ಎಕ್ಸ್ಪೋಜರ್ ಆದಾಗ, ಈಗ ನಾವು ಮನೇಲಿ ಒಳಗಡೆ ಕೂತ್ಕೊಳ್ಳೋದು, ಬಿಲ್ಡಿಂಗ್ ಒಳಗಡೆ ಇರೋದಕ್ಕೆ ಅಷ್ಟೊಂದು ಆಗದೆ ಇದ್ರು ಈ ಲೈಟ್ ಏನು ಡೈರೆಕ್ಟ್ ಎಕ್ಸ್ಪೋಜರ್ ಇರುತ್ತೆ ಅದರಿಂದ ಪ್ರಾಬ್ಲಮ್ ಆಗುತ್ತೆ. ಎಲ್ಲರಿಗೂ ಗೊತ್ತಿರಂಗೆ ಇವಾಗ ಫೋನು ಅದು ಇದರಲ್ಲಿ ಯೂಸ್ ಮಾಡುವಾಗಲೂ ಅದರಿಂದನೂ UV lights ಬರುತ್ತೆ ಅಂತ ಹೇಳ್ತಾರೆ. That is also not good for our ಕಣ್ಗಾಗಲಿ ಸ್ಕಿನ್ಗಾಗಲಿ, it is not good. ಅದು ರೇಡಿಯೇಷನ್ ಥೆರಪಿ ಇರುತ್ತೆ ಅಲ್ವಾ, ಅಪ್ಪರ್ ಬಾಡಿಗೆ ಯಾವತ್ತಾದರೂ ಏನಾದರೂ ರೇಡಿಯೇಷನ್ ಥೆರಪಿ ತೊಗೊಂಡಿದ್ರೆ ನೀವು ಫಾರ್ ಎಕ್ಸಾಂಪಲ್, ಥೈರಾಯ್ಡ್ ಏನೋ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ರೇಡಿಯೇಷನ್ ಥೆರಪಿ ಕೊಟ್ಟಿರ್ತಾರೆ. ಆ ಥರ ಏನಾದ್ರು ಇರುವಾಗಲೂ ಆಗಲೂ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇದೆ. ಈಗ ಡಯಾಬಿಟೀಸ್ ಇರೋರಿಗೆ ಜಾಸ್ತಿ ಬೇಗ ಕ್ಯಾಟರಾಕ್ಟ್ ಬರೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಗ್ಲಾಕೋಮಾ ಆಗಿದ್ದರೆ, ಅದ್ರ ಸರ್ಜರಿ ಆಗಿದ್ದರೆ ಅವ್ರಿಗೂ ಬರುತ್ತೆ. ಅಂದರೆ ಸ್ಟೀರಾಯ್ಡ್ಸ್ ಯಾರೆಲ್ಲ ಯೂಸ್ ಮಾಡ್ತಾರೆ ಅಂದರೆ, ಮೇನ್ಲಿ ಕಾರ್ಟಿಕೋಸ್ಟೀರಾಯ್ಡ್ಸ್ ಕೆಲವು ಮೆಡಿಕಲ್ ಕಂಡೀಷನ್ಗೆ ಯೂಸ್ ಮಾಡ್ತಾರೆ ಟ್ರೀಟ್ ಮಾಡೋದಕ್ಕೆ. ಅದನ್ನು ತೊಗೊಳ್ಳೋರು ಮತ್ತು ಇನ್ ಜನರಲ್ ಯಾವುದಕ್ಕೆ ಯಾವ್ದು ಸ್ಟೀರಾಯ್ಡ್ಸ್ಗಳನ್ನ ಯೂಸ್ ಮಾಡ್ತಾರಲ್ಲ, ಅವ್ರಿಗೆ ಕ್ಯಾಟರಾಕ್ಟ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್, ರುಮ್ಯಾಟೆಡ್ ಆರ್ಥರೈಟಿಸ್ಗೆಲ್ಲ ಟ್ರೀಟ್ಮೆಂಟ್ಗೆ ಸ್ಟೀರಾಯ್ಡ್ಸ್ ಕೊಡ್ತಾರೆ. ಸೊ ಆ ಟೈಮಲ್ಲಿ ಕ್ಯಾಟ್ರಾಕ್ಟ್ ಬರೋ ಚಾನ್ಸಸ್ ತುಂಬ ಜಾಸ್ತಿ. ಇಂಟರ್ನಲ್ ಕಣ್ಣಿಂದು ಏನಾದರೂ ಮೇಜರ್ ಪ್ರಾಬ್ಲಮ್ ಇದ್ದರೆ, ಈಗ ರೆಟಿನಾಗೆ ಏನಾದರೂ ಪ್ರಾಬ್ಲಮ್ ಇದೆ, ಆ ಥರ ಇಂಟರ್ನಲ್ ಏನಾದರೂ ಇಶ್ಯೂಸ್ ಇದ್ರೂ ಕ್ಯಾಟ್ರಾಕ್ಟ್ ಬೇಗ ಆಗೋ ಚಾನ್ಸಸ್ ಇರುತ್ತೆ. ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವರು ಎಕ್ಸಾಮಿನೇಷನ್ ಮಾಡಿ. ಆ್ಯಕ್ಚುಲಿ ಬೇರೆ ಕಣ್ಣಿಗೆ ಹಿಂಗೆ ಎಕ್ಸಾಮಿನೇಷನ್ ಮಾಡುವಾಗಲೇ ಗೊತ್ತಾಗುತ್ತೆ ಕ್ಯಾಟರಾಕ್ಟ್ ಇದ್ದರೆ, ಯಾಕಂದರೆ ಅದೊಂದು ಲೇಯರ್ ಥರ ಬಂದಿರುತ್ತೆ. ಸೊ ಆ ಥರ ಇದ್ದರೆ ಅದನ್ನು ಡಯಾಗ್ನೋಸ್ ಮಾಡ್ತಾರೆ. ಅದಾದಮೇಲೆ ನಿಮಗೆ ಓನ್ಲಿ ಓನ್ಲಿ ಬೆಸ್ಟ್ ಆಪ್ಷನ್ ಅಂತಂದರೆ cataract surgery. ಸೊ ಇದು safest surgery ಅಂತ ಹೇಳ್ತಾರೆ. ಜಾಸ್ತಿ ಕಾಂಪ್ಲಿಕೇಶನ್ಸ್ ಆಗೋದಿಲ್ಲ ಯೂಶ್ವಲಿ, ಎಕ್ಸೆಪ್ಷನ್ಸ್ ಇರುತ್ತೆ. ಬಟ್ ಅಷ್ಟೊಂದು ವರಿ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಕ್ಯಾಟರಾಕ್ಟ್ ಸರ್ಜರಿನಲ್ಲಿ. ಮಾಡ್ತಾರೆ ಈ ಸರ್ಜರಿಲಿ ಅಂತಂದರೆ, ನಿಮ್ದೇನು ಲೆನ್ಸ್ ಅದು ಹಾಳಾಗಿದೆ, ಅದನ್ನು ರಿಮೂವ್ ಮಾಡಿ ಆರ್ಟಿಫಿಷಿಯಲ್ ಆಗಿ ಒಂದು ಲೆನ್ಸ್ನ ಹಾಕ್ತಾರೆ. ಇದಕ್ಕೆ ಇಂಟ್ರಾ ಆಕ್ಯುಲರ್ ಲೆನ್ಸ್ ಅಂತ ಹೇಳ್ತಾರೆ, IOL ಅಂತಾರೆ. ಸೊ ಇದನ್ನು ಹಾಕಿದಾಗ ನಿಮಗೆ ಅದು ನಾರ್ಮಲ್ ನಿಮ್ಮ ವಿಷನ್ ಏನಿದೆ ಅದು ಪುನಃ ವಾಪಸ್ ಬರುತ್ತೆ. ಇದರ ಸ್ಪೆಷಾಲಿಟಿ ಏನಂತಂದರೆ, ನಿಮ್ಗೆ ಏನಾದರೂ ಪವರ್ ಇದ್ದರೆ ಅಂತಂದರೆ, ರಿಫ್ರಾಕ್ಟಿವ್ ಎರರ್ಸ್ ಇರ್ತದಲ್ವ, ಗ್ಲಾಸಸ್ ಹಾಕೋತಿರ್ತೀರ ಮುಂಚೆ ಅಂತಂದರೆ, ಈ ಲೆನ್ಸಲ್ಲಿ, ಆರ್ಟಿಫಿಷಿಯಲ್ ಲೆನ್ಸಲ್ಲಿ ಅದನ್ನು ಕರೆಕ್ಟ್ ಮಾಡಿಬಿಟ್ಟು ಅದನ್ನು ಇನ್ಸರ್ಟ್ ಮಾಡ್ತಾರೆ. ಸೊ ನಿಮಗೆ ಗ್ಲಾಸ್ ಹಾಕೊಳ್ಳೋ ಇದೂ ಇರೋದಿಲ್ಲ ಅಂತಂದರೆ ವಿಷನ್ ಕೂಡ ಪ್ರಾಪರ್ ಆಗಿರುತ್ತೆ. ಏನಾದರೂ ಪವರ್ ಇದ್ದರೆ ಅದು ಕರೆಕ್ಟ್ ಆಗುತ್ತೆ. ಇನ್ನು ನಾವು ಹೇಗೆ ತಡಿಬೋದು ಅಂದರೆ, ಪ್ರಿವೆಂಟೇಬಲ್ಲ ಅಂತಂದರೆ ಕಂಪ್ಲೀಟಾಗಿ ಎಸ್ ಆರ್ ನೋ ಅಂತ ಹೇಳೋಕ್ಕಾಗಲ್ಲ. ಬಟ್ ಕೆಲವು ಅಭ್ಯಾಸಗಳಿಂದ ನಾವು ಇದನ್ನ ಒಂದು ಸ್ವಲ್ಪ ಪ್ರಿವೆಂಟ್ ಮಾಡ್ಬೋದು. ಎಕ್ಸಾಂಪಲ್, ಇವಾಗ ಸನ್ ಗ್ಲಾಸಸ್ ಯಾರ್ಯಾರು ಹಾಕ್ಕೋತೀರಾ, ಅದು ಎಲ್ಲರೂ ಹಾಕ್ಕೋಬೇಕು. Actually it is not only about style. ಇವಾಗ UV ಪ್ರೊಟೆಕ್ಷನ್ಗೆ ಆ್ಯಂಟಿ UV ಸನ್ ಗ್ಲಾಸಸ್ನ ಯೂಸ್ ಮಾಡಬೇಕು. ಅದೊಂದು ಸ್ವಲ್ಪ ಪ್ರಿವೆಂಟ್ ಮಾಡುತ್ತೆ. ಅಫ್ಕೋರ್ಸ್ ಇದು ತುಂಬಾ ಹೆಲ್ಪ್ ಆಗುತ್ತೆ. ಕೆಮಿಕಲ್ಸ್ಗಳಿಂದ ಆದಷ್ಟು ದೂರ ಇರಿ. ಸ್ಟಿರಾಯ್ಡ್ಸ್ಗಳಾಗಲಿ ಅದು ಇದು ಎಲ್ಲ ಜಾಸ್ತಿ ಎಕ್ಸ್ಪೋಜರ್ ಇರಬಾರ್ದು. ಅರ್ಲಿ ಚೆಕಪ್ ಮಾಡಿಸ್ಕೋತಾ ಇರಿ and then taking care of your eyes ಅಂತಂದರೆ ಅದನ್ನು ಕ್ಲೀನ್ ಮಾಡೋದಾಗಲಿ, ಏನಾದರೂ ಇನ್ಫೆಕ್ಷನ್ ಆದರೆ ಅದನ್ನು ಟ್ರೀಟ್ ಮಾಡ್ಕೊಳ್ಳೋದಾಗಲಿ ಮಾಡಿ. ಡಯಾಬಿಟೀಸ್ ಏನಿದೆ ಅದನ್ನು ಪ್ರಿವೆಂಟ್ ಮಾಡಬೇಕು. ಅದಕ್ಕೆ ಲೈಫ್ ಸ್ಟೈಲ್ ಎಗೇನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಡಯಾಬಿಟೀಸ್ ಇಲ್ಲ ಅಂತಂದರೆ ಈ ಕ್ಯಾಟ್ರಾಕ್ಟ್ ಆಗೋದು ತುಂಬ ಕಮ್ಮಿ ಆಗುತ್ತೆ ಚಾನ್ಸಸ್. ಸೊ ಅದನ್ನು ಪ್ರಿವೆಂಟ್ ಮಾಡ್ಬೋದು. ಇದನ್ನು you can get it removed, surgery ಮಾಡಿಸ್ಕೋಬೋದು, ಏನು ವರಿ ಮಾಡಬೇಕಂತಿಲ್ಲ. ಸೊ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯಾರಿಗಾದ್ರೂ ಏನಾದರೂ ಡೌಟ್ಸ್ ಇದ್ದರೆ please let me know in comment section. So next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ.